ಹುಬ್ಬಳ್ಳಿ ನವನಗರದ ಪ್ರಜಾನಗರದಲ್ಲಿ ಶ್ರೀ ಸರ್ವಸಿದ್ಧಿ ವಿನಾಯಕ ದೇವಸ್ಥಾನ ಆವರಣದಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ನವನಗರ ನಕ್ಷತ್ರವನ ನಿರ್ಮಾಣಕ್ಕೆ ಎಲ್ಲಾ ಸ್ವಯಂ ಸೇವಕರು ಮತ್ತು ಮಹಿಳಾ ತಂಡ ಸೇರಿದಂತೆ ನಕ್ಷತ್ರ ವನಮೋತ್ಸವವನ್ನು ನಿರ್ವಹಣಕ್ಕೆ ಪಾಲಿಕೆ ಸದಸ್ಯ ಶ್ರೀಯುತ ಚಂದ್ರಶೇಖರ್ ಮನಗುಂಡಿ ಹಾಗೂ ವಸುಂಧರಾ ಫೌಂಡೇಶನ್ ಅಧ್ಯಕ್ಷ ಮೇಘರಾಜ್ ಕೆರೂರ್ ಚಾಲನೆ ನೀಡಿದರು. ನೆಲ್ಲೂರು ಸರ್, ಇಂಗಳಹಳ್ಳಿ ಸರ್ ಅವರ ಸಹಕಾರದೊಂದಿಗೆ ಪ್ರಜಾನಗರದ ಮಹಿಳಾ ತಂಡದ ಉಪಸ್ಥಿತಿಯಲ್ಲಿ ಎಲ್ಲರೂ ಶ್ರಮದಾನ ಮಾಡುವ ಮೂಲಕ ಒಟ್ಟು ಐನೂರು ಗಿಡಗಳನ್ನು ನೀಡಲಾಯಿತು. ಈ ಮೂಲಕ ವನಮೋತ್ಸವವನ್ನು ಆಚರಿಸಿದೆವು. ಕಾರ್ಯಕ್ರಮಕ್ಕೆ ಯಶಸ್ವಿಯಾಗಲು ಸಹಕರಿಸಿದ ಎಲ್ಲರಿಗೂ ಧನ್ಯವಾದಗಳನ್ನ ಶ್ರೀ ರಮೇಶ ಕಾಶೀದ ಅವರು ತಿಳಿಸಿದರು.